ಹಾಯ್, ನಾನಿವತ್ತು ಏಕೆ ವಿಡಿಯೋ ಮಾಡ್ತೀನಿ ಅಂತ ನಿಮಗೆ ಗೊತ್ತು, ಸೌಜನ್ಯ ಕೇಸ್ ಬಗ್ಗೆ. ಸೊ ಇದೆಲ್ಲ ಚರ್ಚೆಗಳಾಗ್ತಿದೆ. ಬಟ್ ನಾನು ಈ ವಿಡಿಯೋ ಮಾಡ್ತಾ ಇರೋದು ಒಂದು ಒಬ್ಬರಿಗೆ, ಅದು kirik KeerthiSameer ಅವರಿಗೆ. ಬ್ರದರ್, ನಾವು ನಿಮ್ಮ ಮೇಲೆ ತುಂಬ ಒಂದು ರೆಸ್ಪೆಕ್ಟ್ ಇಟ್ಕೊಂಡಿದ್ವಿ. ಅನ್ಯಾಯ ಆದಾಗ ಅದ್ರ ಬಗ್ಗೆ ಮಾತಾಡ್ತೀರಾ, ನ್ಯಾಯದ ಪರವಾಗಿ ಮಾತಾಡ್ತೀರಾ ಅನ್ನೋದು ರೆಸ್ಪೆಕ್ಟ್ ಇತ್ತು. ಆದರೆ ನೀವು ಮೊನ್ನೆ ಹಾಕಿರೋ ವಿಡಿಯೋದಲ್ಲಿ ಯಾಕೆ ನಿಮ್ಮ ಇಂಟ್ರೊಡಕ್ಷನಲ್ಲಿ ಏನಿತ್ತು, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ನನಗಿಷ್ಟ ಇಲ್ಲ ಸಮೀರ್, ನಮ್ಮ ಹಿಂದೂಗಳ ಬಗ್ಗೆ ಅವಹೇಳನ ಮಾಡಿದ್ದು ನನಗೆ ಇಷ್ಟ ಇಲ್ಲ, ನನ್ನ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡಿರೋದು ಸರಿ ಇಲ್ಲ ಅಂತ ಹೇಳಿದ್ರಲ್ಲ. ನೀವು ಸಮೀರ್ ವಿಡಿಯೋ ನೋಡಿರ್ತೀರ, ನೋಡ್ದಲೇ ಏನಿಲ್ಲ. ಒಂದು ಸರ್ತಿ ಆ ವಿಡಿಯೋದಲ್ಲಿ ಎಲ್ಲಾದರೂ ನಮ್ಮ ಹಿಂದೂಗಳ ಬಗ್ಗೆ, ನಮ್ಮ ನನ್ನ ನನ್ನ ನಮ್ಮ ಸನಾತನ ಧರ್ಮದ ಬಗ್ಗೆ, ನನ್ನ ಮಂಜುನಾಥನ ಬಗ್ಗೆ ಅವಹೇಳನವಾಗಿ ಮಾತಾಡಿದರೆ ತೋರಿಸಿ. ಧರ್ಮಸ್ಥಳ ಅನ್ನೋ ಯಾಕೆ ಹೆಸರು ಬರುತ್ತೆ ಅಂದರೆ, ಸೌಜನ್ಯ ಇರೋದು ಬೇರೆ ಎಲ್ಲೋ ಕೊಡಗಲ್ಲ ಸ್ವಾಮಿ, ಸೌಜನ್ಯ ಇರೋದು ಧರ್ಮಸ್ಥಳ ಅನ್ನೋ ಕ್ಷೇತ್ರದಲ್ಲಿ. ಧರ್ಮಸ್ಥಳ ಅನ್ನೋ ಕ್ಷೇತ್ರದಲ್ಲಿ, ಧರ್ಮಸ್ಥಳ ಅನ್ನೋ ಗ್ರಾಮದಲ್ಲಿ ಇದ್ದಾಗ ಧರ್ಮಸ್ಥಳ ಗ್ರಾಮ ಅಂತ ತಗೋಬೇಕೇ ಹೊರತು ಬೇರೆ ಎಲ್ಲ ತಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ಧರ್ಮಸ್ಥಳ ಅಂತ ತಗೊಂತಿದ್ದಾರೆ ಹೊರತು ನಮ್ಮ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡಿಲ್ಲ. ನೀವ್ಯಾಕೆ ಅದನ್ನೇ ಪಾಯಿಂಟ್ ಔಟ್ ಮಾಡಿ ಡೈವರ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗಿಲ್ಲ. ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ನೀವು ಸಾಕ್ಷಿ ಇಲ್ದಲೆ ನೀವೆಲ್ಲ ಮಾತಾಡ್ತಿದ್ದೀರಾ ಅಂತ ಕೇಳಿದ್ರಲ್ಲ, 97% ಜನ ಇವಾಗ ಸೌಜನ್ಯ ಕೇಸ್ ಬಗ್ಗೆ ಸಮೀರ್ ಪರವಾಗಿದ್ದೀವಿ ಅಂದರೆ ಸಾಕ್ಷಿ, ನಿಮಗೆ ಸಾಕ್ಷಿ ಬೇಕು ಅಂದರೆ ಯೂಟ್ಯೂಬ್ನಲ್ಲಿ ಥರ್ಡ್ I ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅಲ್ಲಿ ಸುಬ್ರಹ್ಮಣ್ಯ ಹಂಡಿಗೆ ಅನ್ನೋ ಒಂದು ಒಳ್ಳೆ ವ್ಯಕ್ತಿ ಇದ್ದಾರೆ. ಅವರು ಜಡ್ಜ್ಮೆಂಟ್ ಕಾಪಿ ವಿತ್ತು ನಮ್ಮ ನ್ಯಾಯಾಲಯ ಕೊಟ್ಟಿರೋ ಜಡ್ಜ್ಮೆಂಟ್ ಕಾಪಿನೇ ತೋರಿಸ್ತಾರೆ. ಸೊ ಹೋಗಿ ಒಂದ್ಸಲಿ ನೋಡ್ಕೊಬಿಟ್ಟು ಬನ್ನಿ. ಆಮೇಲೆ ಅದ್ರ ಬಗ್ಗೆ ನೀವು ಮಾತಾಡ್ತಿದ್ದೀರಾ ಅಂದರೆ ಅದು ನಿಮ್ಮ ಮಾತಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ಇರಲಿ, ಒಂದ್ಸಲಿ ನೋಡಿ. ಮಾನವೀಯತೆ ಅನ್ನೋದು ಇದ್ದರೆ ದಯವಿಟ್ಟು ಹಿಂದೂ ಅಂತ ತಗೊಬಂದು ಡೈವರ್ಟ್ ಮಾಡಿಬಿಡಿ, ಆ ಮಗುಗೆ, ಹೆಣ್ಮಗುಗೆ ನ್ಯಾಯ ಕೊಡಿಸೋ ಕಡೆ ಮಾತಾಡಿ.